ಇಂದು ಆಲೂರು ತಾಲೂಕಿನ ಕೆಇಬಿ ಕಚೇರಿಗೆ ರೈತ ಸಂಘಟನೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಧರ್ಮರಾಜು ಮಾತನಾಡಿ, ಕಳೆದ ಎಂಟು ದಿನಗಳಿಂದ ವಿದ್ಯುತ್ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಸರಿಯಾದ ಸಮಯಕ್ಕೆ ವಿದ್ಯುತ್ ಪೂರೈಸದೆ ರೈತರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಬೆಳೆದ ಬೆಳೆಗೆ ನೀರನ್ನು ಹಾಯಿಸಲು ಸಾಧ್ಯವಾಗದೆ ಬಿಸಿಲಿನ ತಾಪಮಾನದಿಂದ ಬೆಳೆಗಳು ಒಣಗುತ್ತಿದೆ. ಈಗಾಗಲೇ ರೈತರ ಪರಿಸ್ಥಿತಿ ಏನೆಂದು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಅಲ್ಲದೆ ಕೆಇಬಿ ಕಚೇರಿಯಲ್ಲಿರುವ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಹಾಜರಾಗುವುದಿಲ್ಲ. ಲೈನ್ಮ್ಯಾನ್ಗಳು ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಕರೆ ಮಾಡಿದರೆ ಫೋನ್ ತೆಗೆಯುವುದಿಲ್ಲ. ಹೀಗಿರುವಾಗ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಡುವವರು ಯಾರೆಂದು ಪ್ರಶ್ನಿಸಿದರು. ಈಗಾಗಲೇ ವಿದ್ಯುತ್ ಕೊರತೆ ಉಂಟಾಗಿದೆ. ಮುಂದೆ ಮಳೆ ಹೋದರೆ ನಮ್ಮ ಭಾಗದ ರೈತರ ಸ್ಥಿತಿ ಏನು? ವಿದ್ಯುತ್ ನೀಡಿ ಎಂದು ಕೆಇಬಿ ಅಧಿಕಾರಿ ಜೈ ಕೇಳಿದರೆ ಉಡಾಫೆ ಉತ್ತರಗಳನ್ನು ನೀಡುತ್ತಾರೆ. ಎಂಟು ದಿನಗಳಿಂದ ಮಳೆ ಇಲ್ಲದೆ ರೈತರು ಕಣ್ಣು ಬಾಯಿ ಬಿಡುತ್ತಿದ್ದಾರೆ. ಕೊಡುವ ನಾಲ್ಕೈದು ಗಂಟೆಯ ಅವಧಿಯಲ್ಲಿ ಸಹ ಸಮರ್ಪಕ ವಿದ್ಯುತ್ ನೀಡುತ್ತಿಲ್ಲ. ಇನ್ನು ನವೆಂಬರ್ ಡಿಸೆಂಬರ್ವರೆಗೆ ವಿದ್ಯುತ್ ಬೇಕು. ಈಗಲೇ ಹೀಗೆ, ಮುಂದೆ ಏನು ಕತೆ? ಅಧಿಕಾರಿಗಳು ರೈತರನ್ನು ನೇಣು ಹಾಕಿಕೊಳ್ಳುವ ಪರಿಸ್ಥಿತಿಗೆ ತರುತ್ತಾರೆ ಕೆಇಬಿ ಅಧಿಕಾರಿಗಳು ಅಷ್ಟೇ ಎಂದರು. ಬೆಳೆದ ಬೆಳೆಗೂ ಬೆಲೆ ಇಲ್ಲ, ಇತ್ತ ವಿದ್ಯುತ್ ಇಲ್ಲ. ರೈತರ ಸ್ಥಿತಿ ಚಿಂತಾಜನಕವಾಗಿದೆ. ಇಲ್ಲಿಯ ಜನಪ್ರತಿನಿಧಿಗಳು ಸುಮ್ಮನೆ ಕಾರ್ಯಕ್ರಮಕ್ಕೆ ಅಲ್ಲಿ ಇಲ್ಲಿ ಹೋಗಿ ಬರುತ್ತಾರೆ ಅಷ್ಟೇ. ರೈತರ ಕಷ್ಟ ಸುಖಗಳನ್ನು ಆಲಿಸುತ್ತಿಲ್ಲ. ನಮ್ಮ ಭಾಗಕ್ಕೆ ವಿದ್ಯುತ್ ಸ್ಥಾವರ ಮಾಡಿಕೊಡುತ್ತೇವೆಂದು ಹೇಳಿ ಎರಡು ವರ್ಷಗಳೇ ಕಳೆಯಿತು, ಆದರೂ ಇನ್ನೂ ಮಾಡಿಲ್ಲ. ಬರೀ ಆಶ್ವಾಸನೆಗಳೇ ಆಯ್ತೆ ಹೊರತು ಕೆಲಸ ಮಾತ್ರ ಆಗುತ್ತಿಲ್ಲ. ವಿದ್ಯುತ್ ನೀಡಿ ಎಂದು ಇಲ್ಲಿಯ ಅಧಿಕಾರಿಗಳನ್ನು ಕೇಳಿದರೆ ದಿನನಿತ್ಯ ಇವರ ಸಾಬೂಬು ಮಾತುಗಳನ್ನು ನಾವು ಕೇಳಿ ಸಾಕಾಗಿದೆ. ಇನ್ನ ಇವರ ಮಾತುಗಳನ್ನು ನಾವು ಕೇಳುವುದಿಲ್ಲ ಎಂದು ಅಧಿಕಾರಿ ಸಿಬ್ಬಂದಿ ವರ್ಗದವರನ್ನು ಕಚೇರಿಗೆ ಕೂಡಿ ಬೀಗ ಹಾಕುತ್ತೇವೆಂದು ಎಚ್ಚರಿಸಿದರು.
ನಮ್ಮ ಇದ್ರ ತಕ್ಕ ಬಾ, ಈ ಥರ ಎಲ್ಲ ಕ ಕರೆಯೋದಿದೆ. ಈ ಥರ ಪರಿಸ್ಥಿತಿನ ಇವರು ತಂದಿಟ್ಟವ್ರಲ್ಲ ರೈತರಿಗೆ. ಇವತ್ತು ವಿದ್ಯುತ್ ಕೊಡ್ದಲ್ಲ ಅನ್ನದಾತ ಏನು ಮಾಡ್ಬೇಕು? ಈ ಕಡೆ ಒಂದು ಕಡೆ ಬೆಲೆ ಬೆಲೆ ಬೆಳೆಗೆ ಬೆಳೆ ಬೆಲೆ ಇಲ್ಲ, ಬೆಳೆಯೋಕ್ಕೆ ರೈತ ಬೆಳೆಯೋಕೆ ರೆಡಿ ಇದ್ದಾನೆ. ನೀವು ವಿದ್ಯುತ್ ಕೊಡಿ, ನೀವು ಎಷ್ಟನಾರು ಕೊಡಿ ಬೆಲೆಯ, ನಾವು ಬೆಳ್ಕೊಡ್ತೀವಿ ಅನ್ನೋರಿಗೆ, ಅವ್ರಿಗೆ ಸಹ ರೈತರಿಗೆ ಇವತ್ತು ನೀವು ಬೆಳೆ ಬೆಳ್ಕೊಡ್ತಾ ಇಲ್ಲವಲ್ಲ, ಏನು ಪರಿಸ್ಥಿತಿ? ಇವತ್ತು ಜನಪ್ರತಿನಿಧಿಗಳು ಏನಾಗ್ಯವ್ರೆ? ಜೆಡ್ ಪಿ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಆಯಿತು ಇವತ್ತು.
ಈ ಸಂದರ್ಭದಲ್ಲಿ ಹುಣಸವಳ್ಳಿ ಗ್ರಾಮಸ್ಥರು ಹಾಗೂ ರೈತ ಸಂಘದವರು ಇದ್ದರು. Pradeep, T V forty six news Kannada, Aluru.
You are watching T V forty-six News Kannada.